ನಮಸ್ಕಾರ ಗೆಳೆಯರೇ, ಭಾರತ ಮತ್ತು ರಷ್ಯಾ ಹಲವು ಪ್ರಾಜೆಕ್ಟ್ಗಳಲ್ಲಿ ಒಟ್ಟಾಗಿ ಕೆಲಸ ಮಾಡ್ತಾ ಇದ್ದು, ಈಗ ರಷ್ಯಾ ಭಾರತಕ್ಕೆ ಮತ್ತೊಂದು ಪ್ರಸ್ತಾವನೆಯನ್ನ ಮಂಡಿಸಿದೆ. ಪರಮಾಣು ಶಕ್ತಿ ಕ್ಷೇತ್ರದಲ್ಲಿ ಸಹಕಾರವನ್ನು ಹೆಚ್ಚಿಸುವ ಉದ್ದೇಶದಿಂದ ದೊಡ್ಡ ಮತ್ತು ಸಣ್ಣ ಪರಮಾಣು ಶಕ್ತಿ ಸ್ಥಾವರಗಳನ್ನು ಸ್ಥಳೀಯವಾಗಿ ನಿರ್ಮಿಸುವುದಕ್ಕಾಗಿ ಭಾರತದೊಂದಿಗೆ ಸಹಕರಿಸಲು ರಷ್ಯಾ ಆಸಕ್ತಿ ತೋರಿದೆ. ಹಾಗೂ ಈ ಕುರಿತ ಸುದ್ದಿ ಸೆಪ್ಟೆಂಬರ್ ಹತ್ತೊಂಬತ್ತರಂದು ಬಹಿರಂಗಗೊಂಡಿದೆ. ಪ್ರಸ್ತುತ ರಷ್ಯಾದ ಸರ್ಕಾರಿ ಪರಮಾಣು ಶಕ್ತಿ ಕಂಪನಿ ರೋಸಾಟಮ್ ತಮಿಳುನಾಡಿನ ಕುಡಲ್ಕಂ ಪರಮಾಣು ಶಕ್ತಿ ಸ್ಥಾವರವನ್ನ ನಿರ್ಮಿಸುತ್ತಿದೆ. ಸೆಪ್ಟೆಂಬರ್ ಹದಿನೈದರಿಂದ ಇಪ್ಪತ್ತರವರೆಗೆ ವಿಯೆನ್ನಾದಲ್ಲಿ ನಡೆದ ಅಂತಾರಾಷ್ಟ್ರೀಯ ಪರಮಾಣು ಶಕ್ತಿ ಏಜೆನ್ಸಿಯ ಅರವತ್ತೊಂಬತ್ತನೇ ವಾರ್ಷಿಕ ಸಭೆಯಲ್ಲಿ ರೋಸಾಟಮ್ನ ಮಹಾನಿರ್ದೇಶಕ ಅಲೆಕ್ಸಿ ಲೇಖಾಚೌ ಭಾರತೀಯ ನಿಯೋಗದೊಂದಿಗೆ ಮಾತುಕತೆ ನಡೆಸಿದಾಗ ಈ ಪ್ರಸ್ತಾಪವನ್ನ ಮುಂದಿಟ್ಟರು. ರೋಸಾಟಮ್ ಹೇಳಿಕೆಯ ಪ್ರಕಾರ ಶಾಂತಿಯುತ ಪರಮಾಣು ಶಕ್ತಿ ಕ್ಷೇತ್ರದಲ್ಲಿ ಸಹಕಾರವನ್ನು ಹೆಚ್ಚಿಸುವುದಕ್ಕಾಗಿ ಭಾರತದೊಂದಿಗೆ ಮಾತುಕತೆ ನಡೆಸಲಾಗಿದೆ. ಭಾರತದ ಕೈಗಾರಿಕಾ ಸಾಮರ್ಥ್ಯಗಳನ್ನು ಇನ್ನಷ್ಟು ಬಲಪಡಿಸುವುದಕ್ಕಾಗಿ ದೊಡ್ಡ ಮತ್ತು ಸಣ್ಣ ಪ್ರಮಾಣದ ಪರಮಾಣು ಶಕ್ತಿ ಸ್ಥಾವರ ಯೋಜನೆಗಳ ಸ್ಥಳೀಯ ನಿರ್ಮಾಣದಲ್ಲಿ ಸಹಕರಿಸುವುದಕ್ಕಾಗಿ ರೋಸಾಟಮ್ ತನ್ನ ಆಸಕ್ತಿಯನ್ನ ವ್ಯಕ್ತಪಡಿಸಿದೆ. ಹಾಗೂ ಈ ಸಭೆಯಲ್ಲಿ ಎರಡೂ ದೇಶಗಳು ಕುಡಲ್ಕುಲಂನ ಸ್ಥಾವರದ ಎರಡನೇ ಮತ್ತು ಮೂರನೇ ಹಂತಗಳಲ್ಲಿ ನಿರ್ಮಾಣ ಹಂತದಲ್ಲಿರುವ ನಾಲ್ಕು ಘಟಕಗಳ ಪ್ರಗತಿಯನ್ನ ಪರಿಶೀಲಿಸಿದವು. ಇದರ ಜೊತೆಗೆ ರಷ್ಯಾದ ವಿನ್ಯಾಸದ ದೊಡ್ಡ ಮತ್ತು ಸಣ್ಣ ಪರಮಾಣು ಶಕ್ತಿ ಸ್ಥಾವರಗಳನ್ನು ಭಾರತದಲ್ಲಿ ಹಂತ ಹಂತವಾಗಿ ನಿರ್ಮಿಸುವ ಭವಿಷ್ಯದ ಸಾಧ್ಯತೆಗಳ ಬಗ್ಗೆಯೂ ಕೂಡ ಚರ್ಚೆ ನಡೆಸಿವೆ. ಗೆಳೆಯರೆ, ಕುಡಲ್ಕುಲಂನ ಸ್ಥಾವರದ ಮೊದಲ ಹಂತದಲ್ಲಿ ಈಗಾಗಲೇ ಎರಡು ಘಟಕಗಳು ಕಾರ್ಯಾರಂಭ ಮಾಡಿವೆ. ಗೆಳೆಯರೆ, ಈ ವಾರ್ಷಿಕ ಸಭೆಯಲ್ಲಿ ರೋಸಾಟಮ್ ಕಂಪನಿಯು ರಷ್ಯಾದ ಪರಮಾಣು ಉದ್ಯಮದ ಎಂಬತ್ತನೇ ವಾರ್ಷಿಕೋತ್ಸವವನ್ನು ಆಚರಿಸಿಕೊಂಡಿತ್ತು ಮತ್ತು ತನ್ನ ಸಾಧನೆಗಳು, ಇನ್ನೋವೇಷನ್ ಪ್ರಾಜೆಕ್ಟ್ಸ್ಗಳು ಮತ್ತು ಜಾಗತಿಕ ಪರಮಾಣು ಶಕ್ತಿಯ ಭವಿಷ್ಯದ ಕುರಿತಾದ ತನ್ನ ದೃಷ್ಟಿಕೋನವನ್ನ ಪ್ರಸ್ತುತಪಡಿಸಿತು. ಈ ಹಿಂದಿನ ವರದಿಗಳ ಪ್ರಕಾರ ರಷ್ಯಾ ಬಾಂಗ್ಲಾದೇಶದಲ್ಲಿ ರೂಪಪುರ ಪರಮಾಣು ಸ್ಥಾವರವನ್ನ ನಿರ್ಮಿಸುತ್ತಿದೆ ಮತ್ತು ಅದಕ್ಕಾಗಿ ಭಾರತದಿಂದ ಕೆಲವು ಉಪಕರಣಗಳನ್ನು ಪೂರೈಸುವ ಒಪ್ಪಂದವೂ ಕೂಡ ಆಗಿತ್ತು. ಹಾಗೂ ಈ ಸಹಕಾರವು ಭಾರತ ಮತ್ತು ರಷ್ಯಾ ನಡುವಿನ ಪರಮಾಣು ಶಕ್ತಿ ಕ್ಷೇತ್ರದಲ್ಲಿನ ದೀರ್ಘಾವಧಿಯ ಮತ್ತು ಬಲವಾದ ಪಾಲುದಾರಿಕೆಯನ್ನ ಸ್ಪಷ್ಟವಾಗಿ ತೋರಿಸುತ್ತದೆ. ಇದು ಶುದ್ಧ ಮತ್ತು ಸುಸ್ಥಿರ ಇಂಧನ ಅಭಿವೃದ್ಧಿಗೆ ಮಹತ್ವದ ಕೊಡುಗೆ ನೀಡಬಲ್ಲದು. ಗೆಳೆಯರೆ, ಭಾರತ ಮತ್ತು ರಷ್ಯಾ ಹಲವು ವಿಷಯಗಳಲ್ಲಿ ಒಟ್ಟಾಗಿ ನಿಂತಿವೆ. ತೈಲ ಅಥವಾ ಸುಂಕದ ವಿಷಯವಾಗಿರಲಿ, ರಷ್ಯಾ ಯಾವಾಗಲೂ ಭಾರತದ ಪರವಾಗಿಯೇ ನಿಂತಿದೆ. ವಿಶೇಷ ಕಾರ್ಯತಂತ್ರದ ಪಾಲುದಾರಿಕೆ ಅಡಿಯಲ್ಲಿ ರಷ್ಯಾ ರಕ್ಷಣಾ ಕ್ಷೇತ್ರದಲ್ಲಿಯೂ ಭಾರತದೊಂದಿಗೆ ಅನೇಕ ಯೋಜನೆಗಳಲ್ಲಿ ಕೆಲಸ ಮಾಡ್ತಾ ಇದೆ. ಹಾಗೇನೆ ಮುಂದಿನ ದಿನಗಳಲ್ಲಿ ಈ ಕ್ಷೇತ್ರದಲ್ಲಿ ಇನ್ನಷ್ಟು ಹೊಸ ಕೆಲಸಗಳನ್ನ ಮಾಡಲು ರಷ್ಯಾ ಉತ್ಸುಕವಾಗಿದೆ. ಗೆಳೆಯರಿ, ಮಾಹಿತಿ ಇಷ್ಟವಾದರೆ ವಿಡಿಯೋನ ಲೈಕ್ ಮಾಡೋದು, ಚಾನೆಲ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರೆಯದಿರಿ.